Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ವಿಕರ್ಮವನ್ನು ಮಾಡುವುದನ್ನು ನಿಲ್ಲಿಸಿಬಿಡಿ, ಏಕೆಂದರೆ ನೀವೀಗ ವಿಕರ್ಮಾಜೀತ ಸಂವತ್ಸರವನ್ನು ಪ್ರಾರಂಭ ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪ್ರತಿಯೊಬ್ಬ ಬ್ರಾಹ್ಮಣ ಮಕ್ಕಳು ಯಾವ ಒಂದು ಮಾತಿನಲ್ಲಿ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡಬೇಕು? ಉತ್ತರ, ಹೇಗೆ ಪರಮಾತ್ಮ ತಂದೆ ಸ್ವಯಂ ಟೀಚರ್ ಆಗಿ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ, ಅದೇ ರೀತಿ ಪ್ರತಿಯೊಬ್ಬರೂ ಕೂಡ ಪರಮಾತ್ಮ ತಂದೆಯ ಸಮಾನ ಟೀಚರ್ ಆಗಬೇಕು. ಯಾವ ಜ್ಞಾನದ ಶಿಕ್ಷಣವನ್ನು ನೀವು ಕಲಿಯುತ್ತಿದ್ದೀರೋ ಅದನ್ನು ಅನ್ಯರಿಗೆ ಕಲಿಸಬೇಕು. ನೀವು ಟೀಚರ್ನ ಮಕ್ಕಳಾಗಿದ್ದೀರಾ. ಟೀಚರ್ನ ಮಕ್ಕಳಾದ ನೀವು ಕೂಡ ಟೀಚರ್ ಆಗಿದ್ದೀರಾ. ಸದ್ಗುರುವಿನ ಮಕ್ಕಳಾದ ನೀವು ಕೂಡ ಸದ್ಗುರು ಆಗಿದ್ದೀರಾ. ನೀವೀಗ ಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡಬೇಕು. ನೀವೀಗ ಸತ್ಯದ ನೌಕೆಯಲ್ಲಿ ಕುಳಿತಿದ್ದೀರಾ. ನಿಮ್ಮ ನೌಕೆ ಅಲುಗಾಡುತ್ತದೆ, ಆದರೆ ನಿಮ್ಮ ನೌಕೆ ಎಂದೂ ಮುಳುಗಲು ಸಾಧ್ಯ ಇಲ್ಲ. Omshanti. ಆತ್ಮಿಕ ತಂದೆ ಕುಳಿತು ಮಕ್ಕಳ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಆತ್ಮರನ್ನೇ ಕೇಳುತ್ತಾರೆ, ಏಕೆಂದರೆ ಇದು ಹೊಸ ಜ್ಞಾನ ಆಗಿದೆ. ಮನುಷ್ಯರಿಂದ ದೇವತೆ ಆಗುವುದಕ್ಕೋಸ್ಕರ ಇದು ಹೊಸ ಜ್ಞಾನ ಆಗಿದೆ ಅಥವಾ ಹೊಸ ಶಿಕ್ಷಣ ಆಗಿದೆ. ಈ ಶಿಕ್ಷಣವನ್ನು ನಿಮಗೆ ಯಾರು ಕಲಿಸುತ್ತಿದ್ದಾರೆ? ಮಕ್ಕಳಿಗೆ ಗೊತ್ತಿದೆ. ಆತ್ಮಿಕ ತಂದೆ ಮಕ್ಕಳಾದ ನಮಗೆ ಬ್ರಹ್ಮನ ತನುವಿನ ಮೂಲಕ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಎಂದೂ ಮರೆಯಬಾರದು. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಪುನಃ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ ಅಂದ ಮೇಲೆ ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಹೊಸ ಜಗತ್ತಿಗೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಪ್ರತಿಯೊಂದು ಜ್ಞಾನದ ಮಾತಿನ ಬಗ್ಗೆ ನಿಮಗೆ ನಿಶ್ಚಯ ಇರಬೇಕು. ಪರಮಾತ್ಮ ತಂದೆ ಮಾತ್ರ ಹೊಸ ಜಗತ್ತಿಗೋಸ್ಕರ ಶಿಕ್ಷಣವನ್ನು ಕಲಿಸುತ್ತಾರೆ. ಹೊಸ ಜಗತ್ತಿಗೋಸ್ಕರ ಶಿಕ್ಷಣವನ್ನು ಕಲಿಸುವಂತವರು ತಂದೆಯೇ ಆಗಿರಬೇಕು. ಇಲ್ಲಿ ಪರಮಾತ್ಮ ತಂದೆಯ ಮಾತೆ ಮುಖ್ಯ ಮಾತಾಗಿದೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ನಮಗೆ ಈ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಯಾವುದಾದರೂ ಒಂದು ತನುವಿನ ಮೂಲಕ ಜ್ಞಾನವನ್ನು ನೀಡುತ್ತಾರೆ ತಾನೆ. ಗಾಯನ ಕೂಡ ಇದೆ. ಭಗವಂತ ತಂದೆ ಬ್ರಹ್ಮನ ತನುವಿನ ಮೂಲಕ ರಾಜಯೋಗವನ್ನು ಕಲಿಸುತ್ತಾರೆ ಎಂದು ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಆ ದೇವಿ ದೇವತಾ ಧರ್ಮ ಈಗ ಇಲ್ಲ. ಈಗ ಇದು ಕಲಿಯುಗ ಆಗಿದೆ. ಅಂದ ಮೇಲೆ ಈಗ ಸ್ವರ್ಗ ಸ್ಥಾಪನೆ ಆಗುತ್ತಿದೆ ಅನ್ನುವುದು ಸಿದ್ಧ ಆಗುತ್ತದೆ. ಸ್ವರ್ಗದಲ್ಲಿ ಕೇವಲ ದೇವಿ ದೇವತಾ ಧರ್ಮದ ಆತ್ಮರು ಮಾತ್ರ ಇರುತ್ತಾರೆ. ಇನ್ನು ಇಷ್ಟೆಲ್ಲಾ ಧರ್ಮಗಳೇನಿದೆ, ಈ ಧರ್ಮಗಳು ಸ್ವರ್ಗದಲ್ಲಿ ಇರುವುದಿಲ್ಲ. ಅಂದ ಮೇಲೆ ಈ ಎಲ್ಲಾ ಧರ್ಮಗಳ ವಿನಾಶ ಆಗುತ್ತದೆ. ಏಕೆಂದರೆ ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈ ಎಲ್ಲಾ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಇದೆ. ಈಗ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಈಗ ಪುನಃ ಪರಮಾತ್ಮ ತಂದೆ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಏಕೆಂದರೆ ಈಗ ಇದು ಸಂಗಮ ಯುಗ ಆಗಿದೆ.
ಈ ಜ್ಞಾನದ ಮಾತನ್ನು ಬಹಳ ಸಹಜ ರೂಪದಲ್ಲಿ ತಿಳಿಸಬಹುದು. ಇದು ಬಹಳ ಸಹಜವಾದ ಮಾತಾಗಿದೆ. ತ್ರಿಮೂರ್ತಿಯ ಚಿತ್ರದಲ್ಲೂ ಕೂಡ ತೋರಿಸುತ್ತಾರೆ ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು. ಬ್ರಹ್ಮನ ಮೂಲಕ ಏನನ್ನು ಸ್ಥಾಪನೆ ಮಾಡಲಾಗುತ್ತದೆ? ಅವಶ್ಯವಾಗಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲಾಗುತ್ತದೆ. ಹಳೆಯ ಜಗತ್ತನ್ನು ಸ್ಥಾಪನೆ ಮಾಡುವುದಿಲ್ಲ. ಈಗ ಮಕ್ಕಳಿಗೆ ನಿಶ್ಚಯ ಇದೆ, ನಾವು ಹೊಸ ಜಗತ್ತಿನಲ್ಲಿ ದೈವಿ ಗುಣವುಳ್ಳಂತಹ ದೇವತೆಗಳಾಗಿ ನಿವಾಸವನ್ನು ಮಾಡುತ್ತಿದ್ದೆವು. ಅಂದ ಮೇಲೆ ಈಗ ನಾವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಮೊಟ್ಟ ಮೊದಲು ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ನಿರ್ವಿಕಾರಿಗಳಾಗಬೇಕು. ನಿನ್ನೆ ಈ ದೇವಿ ದೇವತೆಗಳ ಸಮ್ಮುಖಕ್ಕೆ ಹೋಗಿ ನೀವೆಲ್ಲರೂ ಮಹಿಮೆಯನ್ನು ಮಾಡುತ್ತಿದ್ದೀರಿ. ದೇವತೆಗಳಾದ ನೀವು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೀರಾ, ನಾವು ವಿಕಾರಿಗಳಾಗಿದ್ದೇವೆ ಎಂದು. ಮೊದಲು ನಾವು ವಿಕಾರಿಗಳಾಗಿದ್ದೇವೆ ಎಂದು ನಾವು ಸ್ವಯಂ ಅನುಭವವನ್ನು ಮಾಡುತ್ತಿದ್ದೆವು, ಏಕೆಂದರೆ ನಾವು ವಿಕಾರಕ್ಕೆ ವಶ ಆಗುತ್ತಿದ್ದೆವು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕೂಡ ಈಗ ಈ ದೇವತೆಗಳ ಸಮಾನ ನಿರ್ವಿಕಾರಿಗಳಾಗಬೇಕು, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಂದು ವೇಳೆ ಕಾಮ ಅಥವಾ ಕ್ರೋಧ ಅನ್ನುವ ವಿಕಾರ ನಿಮ್ಮಲ್ಲಿ ಇದ್ದರೆ ನೀವು ದೈವಿ ಗುಣವುಳ್ಳವರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ವಿಕಾರಕ್ಕೆ ವಶ ಆಗುವುದು, ಕ್ರೋಧವನ್ನು ಮಾಡುವುದು ಇದು ಅಸುರಿ ಗುಣ ಆಗಿದೆ. ದೇವತೆಗಳಲ್ಲಿ ಲೋಭ ಇರುತ್ತದೆಯೇನು? ದೇವತೆಗಳಲ್ಲಿ ಲೋಭ ಇರುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ಪಂಚವಿಕಾರ ಇರುವುದಿಲ್ಲ. ಈಗ ಇದು ರಾವಣನ ಜಗತ್ತಾಗಿದೆ. ತ್ರೇತಾಯುಗದ ಅಂತ್ಯ ಮತ್ತು ದ್ವಾಪರ ಯುಗದ ಆದಿಯ ಸಂಗಮದಲ್ಲಿ ರಾವಣ ಜನ್ಮವನ್ನು ಪಡೆದುಕೊಳ್ಳುತ್ತಾನೆ. ಹೇಗೆ ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಸಂಗಮ ಈ ಸಂಗಮ ಆಗಿದೆ, ಅದೇ ರೀತಿ ತ್ರೇತಾಯುಗ ದ್ವಾಪರ ಯುಗ ಆಗುವಾಗಲೂ ಕೂಡ ಒಂದು ಸಂಗಮ ಯುಗ ಬರುತ್ತದೆ. ಈಗ ಈ ರಾವಣ ರಾಜ್ಯದಲ್ಲಿ ಬಹಳಷ್ಟು ದುಃಖ ಇದೆ, ಈ ರಾವಣ ರಾಜ್ಯದಲ್ಲಿ ಬಹಳಷ್ಟು ಕಾಯಿಲೆ ಇದೆ. ಆದ್ದರಿಂದ ಇದಕ್ಕೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ. ವಾಮ ಮಾರ್ಗಕ್ಕೆ ಹೋದಾಗ ಎಲ್ಲರೂ ವಿಕಾರಿಗಳಾಗಿ ಬಿಡುತ್ತಾರೆ. ನೀವೀಗ ಪುನಃ ನಿರ್ವಿಕಾರಿಗಳಾಗಬೇಕು. ಅಂದ ಮೇಲೆ ಈಗ ಇಲ್ಲೇ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರು ಎಂತಹ ಕರ್ಮವನ್ನು ಮಾಡುತ್ತಾರೋ ಅವರು ಅಂತಹ ಫಲವನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಒಂದನೇ ಪ್ರಕಾರದ ಸಂವತ್ಸರ ಅಂದರೆ ರಾಜ ವಿಕರ್ಮಾಜೀತನ ಸಂವತ್ಸರ ಆಗಿದೆ. ಇನ್ನು ಎರಡನೇ ಪ್ರಕಾರದ ಸಂವತ್ಸರ ಅಂದರೆ ರಾಜ ವಿಕ್ರಮನ ಸಂವತ್ಸರ ಆಗಿದೆ. ಈಗ ಇಲ್ಲಿ ಇರುವಂತದ್ದು ವಿಕ್ರಮನ ಸಂವತ್ಸರ ಆಗಿದೆ, ಅಂದರೆ ರಾವಣನ ವಿಕಾರಿ ಸಂವತ್ಸರ ಆಗಿದೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಕಲ್ಪದ ಆಯಸ್ಸಿನ ಬಗ್ಗೆ ಕೂಡ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ವಾಸ್ತವದಲ್ಲಿ ವಿಕರ್ಮಾಜೀತರು ದೇವತೆಗಳಾಗಿದ್ದಾರೆ. ಐದು ಸಾವಿರ ವರ್ಷದ ಈ ನಾಟಕ ಚಕ್ರದಲ್ಲಿ ಎರಡು ಸಾವಿರದ ಐದುನೂರು ವರ್ಷ ರಾಜ ವಿಕ್ರಮನ ಸಂವತ್ಸರ ಇತ್ತು. ಎರಡು ಸಾವಿರದ ಐದುನೂರು ವರ್ಷದವರೆಗೂ ರಾಜ ವಿಕರ್ಮಾಜೀತನ ಸಂವತ್ಸರ ಇತ್ತು. ಅರ್ಧ ಸಮಯ ವಿಕ್ರಮ ಸಂವತ್ಸರ ಇರುತ್ತದೆ.
ಜಗತ್ತಿನ ಜನ ಬಲೆ ಸಂವತ್ಸರದ ಬಗ್ಗೆ ಹೇಳುತ್ತಾರೆ, ಆದರೆ ಅವರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ನೀವೀಗ ಹೇಳುತ್ತೀರಾ ವಿಕರ್ಮಾಜೀತ ಸಂವತ್ಸರ ಒಂದನೇ ವರ್ಷದಿಂದ ಪ್ರಾರಂಭ ಆಗುತ್ತದೆ, ನಂತರ ಎರಡು ಸಾವಿರದ ಐದುನೂರು ವರ್ಷದ ನಂತರ ವಿಕ್ರಮ ಸಂವತ್ಸರ ಪ್ರಾರಂಭ ಆಗುತ್ತದೆ. ಈಗ ವಿಕ್ರಮ ಸಂವತ್ಸರದ ಸಮಯ ಪೂರ್ಣ ಆಯಿತು. ಈಗ ಪುನಃ ನೀವು ವಿಕರ್ಮಾಜೀತ ಮಹಾರಾಜ ಮಹಾರಾಣಿ ಆಗುತ್ತಿದ್ದೀರಾ. ಯಾವಾಗ ನೀವು ಮಹಾರಾಜ ಮಹಾರಾಣಿ ಆಗುತ್ತೀರೋ ಆಗ ವಿಕರ್ಮಾಜೀತ ಸಂವತ್ಸರ ಪ್ರಾರಂಭ ಆಗುತ್ತದೆ. ಈ ಸಂಪೂರ್ಣ ಜ್ಞಾನದ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಜಗತ್ತಿನ ಜನ ನಿಮ್ಮನ್ನು ಕೇಳುತ್ತಾರೆ, ಈ ಬ್ರಹ್ಮ ತಂದೆಯನ್ನು ನೀವು ಇಲ್ಲಿ ಏಕೆ ಕೂರಿಸಿದ್ದೀರಾ ಎಂದು. ಅರೆ, ಈ ಬ್ರಹ್ಮ ತಂದೆಯ ಬಗ್ಗೆ ನೀವೇಕೆ ಚಿಂತೆಯನ್ನು ಮಾಡುತ್ತೀರಾ? ನಮಗೆ ಇಲ್ಲಿ ಈ ಬ್ರಹ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ, ನಮಗೆ ಶಿವ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ವಿಚಿತ್ರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಚಿತ್ರ ಇಲ್ಲ, ಅಂದರೆ ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆಗೆ ನಿರಾಕಾರ ತಂದೆ ಎಂದು ಕರೆಯಲಾಗುತ್ತದೆ. ಪರಮಧಾಮದಲ್ಲಿ ಆತ್ಮರಾದ ನಾವೆಲ್ಲರೂ ಕೂಡ ನಿರಾಕಾರ ಆತ್ಮರಾಗಿ ನಿವಾಸವನ್ನು ಮಾಡುತ್ತೇವೆ. ನಂತರ ಈ ಸಾಕಾರ ಜಗತ್ತಿಗೆ ಬಂದು ಸಾಕಾರ ಶರೀರಧಾರಿಗಳಾಗುತ್ತೇವೆ. ಪರಂಪಿತಾ ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ. ಲೌಕಿಕ ತಂದೆಯನ್ನು ಕರೆಯುವಾಗ ಪರಮ ಅನ್ನುವ ಶಬ್ದವನ್ನು ಬಳಸುವುದಿಲ್ಲ, ಅಂದರೆ ಲೌಕಿಕ ತಂದೆಗೆ ಶ್ರೇಷ್ಠ ತಂದೆ ಎಂದು ಕರೆಯುವುದಿಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕಡೆ ಗಮನ ಇರುತ್ತದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದ ಕಡೆ ಗಮನವನ್ನು ಕೊಡುತ್ತಾರೆ. ಯಾವಾಗ ವಿದ್ಯಾರ್ಥಿಗಳು ಯಾವುದೋ ಒಂದು ಪದವಿಯನ್ನು ಪಡೆದುಕೊಳ್ಳುತ್ತಾರೋ, ಅಂದರೆ ವಕೀಲರಾಗುತ್ತಾರೋ ಅಥವಾ ಬೇರೆ ಬೇರೆ ಪದವಿಯನ್ನು ಪಡೆದುಕೊಳ್ಳುತ್ತಾರೋ, ಆಗ ಶಿಕ್ಷಣವನ್ನು ಕಲಿಯುವುದನ್ನು ನಿಲ್ಲಿಸುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಶಿಕ್ಷಣವನ್ನು ಕಲಿತು ವಕೀಲರಾದ ನಂತರ ಪುನಃ ಅವರು ಶಿಕ್ಷಣವನ್ನು ಕಲಿಯುವುದಿಲ್ಲ. ಶಿಕ್ಷಣವನ್ನು ಕಲಿಯುವಂತಹ ಸಮಯ ಮುಗಿದ ನಂತರ ಅವರಿಗೆ ಪದವಿ ಸಿಗುತ್ತದೆ. ಇಲ್ಲಿ ನೀವು ಕೂಡ ದೇವತೆಗಳಾದ ನಂತರ ಪುನಃ ನೀವು ಈ ಶಿಕ್ಷಣವನ್ನು ಕಲಿಯುವಂತಹ ಅವಶ್ಯಕತೆ ಇರುವುದಿಲ್ಲ. ಎರಡು ಸಾವಿರದ ಐದುನೂರು ವರ್ಷಗಳವರೆಗೂ ದೇವತೆಗಳ ರಾಜ್ಯ ಇರುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ ಅಂದ ಮೇಲೆ ನೀವೀಗ ಪುನಃ ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸಬೇಕು. ನಾವೀಗ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು ಅನ್ನುವ ವಿಚಾರ ಸದಾ ನಮ್ಮ ಮನಸ್ಸಿನಲ್ಲಿ ಇರಬೇಕು. ನೀವು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸದೇ ಇದ್ದರೆ ನೀವು ಟೀಚರ್ ಎಂದು ಹೇಗೆ ಹೇಳಿಸಿಕೊಳ್ಳಲು ಸಾಧ್ಯ? ನೀವೆಲ್ಲರೂ ಟೀಚರ್ ಆಗಿದ್ದೀರಾ, ನೀವೆಲ್ಲರೂ ಟೀಚರ್ನ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವು ಕೂಡ ಟೀಚರ್ ಆಗಬೇಕು. ಇಲ್ಲಿ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಎಷ್ಟೊಂದು ಜನ ಟೀಚರ್ಗಳು ಬೇಕು.
ಹೇಗೆ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ, ಅದೇ ರೀತಿ ಟೀಚರ್ನ ಮಕ್ಕಳಾದ ನೀವು ಕೂಡ ಟೀಚರ್ ಆಗಿದ್ದೀರಾ, ಸದ್ಗುರುವಿನ ಮಕ್ಕಳಾದ ನೀವು ಕೂಡ ಸದ್ಗುರು ಆಗಿದ್ದೀರಾ. ಜಗತ್ತಿನಲ್ಲಿ ಬೇರೆ ಯಾರು ಸದ್ಗುರು ಆಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಗುರುಗಳ ಮಕ್ಕಳು ಗುರುಗಳೇ ಆಗಿದ್ದಾರೆ. ಸತ್ಯ ಅಂದರೆ ಸತ್ಯವೇ ಆಗಿದೆ. ಸತ್ಯದ ಜಗತ್ತು ಎಂದು ಭಾರತ ದೇಶಕ್ಕೆ ಕರೆಯಲಾಗುತ್ತಿತ್ತು. ಈಗ ಭಾರತ ದೇಶ ಅಸತ್ಯದ ಜಗತ್ತಾಗಿದೆ. ಸತ್ಯದ ಜಗತ್ತನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಸತ್ಯ ಸಾಯಿಬಾಬಾ ಆಗಿದ್ದಾರೆ. ಯಾವಾಗ ಸತ್ಯವಾಗಿಯೂ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ಅನೇಕ ಅಸತ್ಯ ಮಾತು ಈ ಜಗತ್ತಿನಲ್ಲಿ ಹುಟ್ಟಿಕೊಳ್ಳುತ್ತದೆ. ಗಾಯನ ಕೂಡ ಇದೆ. ನಿಮ್ಮ ನೌಕೆ ಅಲುಗಾಡುತ್ತದೆ, ಬಿರುಗಾಳಿ ಕೂಡ ನಿಮ್ಮ ಜೀವನದಲ್ಲಿ ಬರುತ್ತದೆ. ಆದರೆ ಎಂದೂ ಯಾವ ಕಾರಣಕ್ಕೂ ನಿಮ್ಮ ನೌಕೆ ಮುಳುಗಲು ಸಾಧ್ಯ ಇಲ್ಲ. ಮಕ್ಕಳಿಗೆ ಇಲ್ಲಿ ತಿಳಿಸಲಾಗಿದೆ, ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ, ಆದರೆ ಮಾಯೆಯ ಬಿರುಗಾಳಿಯನ್ನು ನೋಡಿ ನೀವು ಭಯಪಡಬಾರದು. ಸನ್ಯಾಸಿಗಳು ಎಂದೂ ಕೂಡ ಮಾಯೆಯ ಬಿರುಗಾಳಿ ಬರುತ್ತದೆ ಎಂದು ಹೇಳುವುದಿಲ್ಲ, ಏಕೆಂದರೆ ಸನ್ಯಾಸಿಗಳಿಗೆ ಮಾಯೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ನಮ್ಮ ನೌಕೆಯನ್ನು ಪಾರು ಮಾಡಿ ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಅನ್ನುವುದು ಸನ್ಯಾಸಿಗಳಿಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಭಕ್ತಿಯ ಮೂಲಕ ಸದ್ಗತಿ ಸಿಗಲು ಸಾಧ್ಯ ಇಲ್ಲ. ಭಕ್ತಿಯನ್ನು ಮಾಡುತ್ತಾ ನಾವು ಕೆಳಗಡೆ ಇಳಿಯುತ್ತಾ ಬರುತ್ತೇವೆ. ಬಲೆ ಜಗತ್ತಿನ ಜನ ಹೇಳುತ್ತಾರೆ, ಭಗವಂತ ತಂದೆ ಬಂದು ಭಕ್ತಿಯ ಫಲವನ್ನು ನೀಡುತ್ತಾರೆ ಎಂದು. ಅವಶ್ಯವಾಗಿ ಭಕ್ತಿಯನ್ನು ಮಾಡಬೇಕು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಒಳ್ಳೆಯದು. ಭಗವಂತ ತಂದೆ ಬಂದು ಭಕ್ತಿಯ ಫಲದ ರೂಪದಲ್ಲಿ ಏನನ್ನು ನೀಡುತ್ತಾರೆ? ಅವಶ್ಯವಾಗಿ ಪರಮಾತ್ಮ ತಂದೆ ಭಕ್ತಿಯ ಫಲವಾಗಿ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸದ್ಗತಿಯನ್ನು ನೀಡುತ್ತಾರೆ ಎಂದು ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ಯಾವಾಗ ಬಂದು ಸದ್ಗತಿಯನ್ನು ನೀಡುತ್ತಾರೆ, ಪರಮಾತ್ಮ ತಂದೆ ಹೇಗೆ ಸದ್ಗತಿಯನ್ನು ನೀಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಯಾರನ್ನಾದರೂ ಕೇಳಿದರೆ ಅವರು ಹೇಳುತ್ತಾರೆ, ಈ ನಾಟಕ ಅನಾದಿಯಿಂದ ನಡೆಯುತ್ತಿದೆ, ಪರಂಪರೆಯಿಂದ ಈ ನಾಟಕ ಇದೇ ರೀತಿ ನಡೆಯುತ್ತಾ ಬಂದಿದೆ ಎಂದು. ರಾವಣನನ್ನು ಯಾವಾಗಿನಿಂದ ಸುಡಲು ಪ್ರಾರಂಭ ಮಾಡಿದ್ದೀರಾ ಎಂದು ಕೇಳಿದರೆ ಜಗತ್ತಿನ ಜನ ಹೇಳುತ್ತಾರೆ, ಪರಂಪರೆಯಿಂದ ರಾವಣನನ್ನು ಸುಡುತ್ತಿದ್ದೇವೆ ಎಂದು. ನೀವೀಗ ರಾವಣನನ್ನು ಯಾವಾಗಿನಿಂದ ಸುಡುತ್ತಿದ್ದೇವೆ ಎಂದು ತಿಳಿಸುತ್ತೀರಾ? ಆಗ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ನಿಮ್ಮ ಜ್ಞಾನ ಹೊಸ ಜ್ಞಾನ ಆಗಿದೆ ಎಂದು. ಕಲ್ಪದ ಮೊದಲು ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದರೋ ಈಗಲೂ ಅವರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬ್ರಹ್ಮನ ಮಾತನ್ನು ನೀವೀಗ ಬಿಟ್ಟು ಬಿಡಿ. ಶಿವ ತಂದೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವತಂದೆಯ ಜನ್ಮದಿನಕ್ಕೆ ಶಿವರಾತ್ರಿ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜನ್ಮ ದಿವ್ಯ ಜನ್ಮ ಆಗಿದೆ ಮತ್ತು ಅಲೌಕಿಕ ಜನ್ಮ ಆಗಿದೆ.
ಪರಮಾತ್ಮ ತಂದೆ ಮನುಷ್ಯರಂತೆ ಪ್ರಕೃತಿಯ ಆಧಾರವನ್ನು ತೆಗೆದುಕೊಂಡು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಏಕೆಂದರೆ ಎಲ್ಲಾ ಆತ್ಮರು ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲಾ ಆತ್ಮರು ಶರೀರಧಾರಿಗಳಾಗುತ್ತಾರೆ. ನಾನು ಎಂದು ತಾಯಿ ಗರ್ಭದಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಜ್ಞಾನ ಕೇವಲ ಪರಂಪಿತ ಪರಮಾತ್ಮ ತಂದೆಯ ಬಳಿ ಇದೆ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರ ಎಂದು ಯಾವ ಮನುಷ್ಯರಿಗೂ ಕರೆಯಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರ ಅನ್ನುವ ಮಹಿಮೆ ಕೇವಲ ಒಬ್ಬ ನಿರಾಕಾರ ಪರಮಾತ್ಮ ತಂದೆಯ ಮಹಿಮೆ ಆಗಿದೆ. ನಿರಾಕಾರ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಿರಾಕಾರ ತಂದೆ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಈ ರಾವಣ ರಾಜ್ಯದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ದೇಹಾಭಿಮಾನಕ್ಕೆ ವಶ ಆಗಿದ್ದೀರಾ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಈ ಜ್ಞಾನ ಈಗ ಮಾಯ ಆಗಿಬಿಟ್ಟಿದೆ. ಆತ್ಮಕ್ಕೆ ಶರೀರ ಅನ್ನುವಂತಹ ಕರ್ಮೇಂದ್ರಿಯ ಇದೆ. ನಾನು ಆತ್ಮ ಆಗಿದ್ದೇನೆ. ನಾನು ಬಯಸಿದರೆ ಈ ಶರೀರದ ಮೂಲಕ ಕರ್ಮವನ್ನು ಮಾಡಿಸಬಹುದು. ನಾನು ಬಯಸದೇ ಇದ್ದರೆ ಈ ಕರ್ಮೇಂದ್ರಿಯದ ಮೂಲಕ ಕಾರ್ಯವನ್ನು ಮಾಡಿಸದೆ ಹಾಗೆ ಇರಬಹುದು. ನಿರಾಕಾರಿ ಜಗತ್ತಿನಲ್ಲಿ ಆತ್ಮರಾದ ನಾವು ಶರೀರದಿಂದ ಭಿನ್ನಾಗಿ ಕುಳಿತಿರುತ್ತೇವೆ. ಈಗ ನೀವು ನಿಮ್ಮ ಮನೆಗೆ ವಾಪಸ್ ಹೋಗುತ್ತಿದ್ದೀರಾ. ಜಗತ್ತಿನ ಜನ ಪುನಃ ಈಶ್ವರ ತಂದೆಯೇ ನಮ್ಮ ಮನೆಯಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಬ್ರಹ್ಮಜ್ಞಾನಿಗಳು, ತತ್ವಜ್ಞಾನಿಗಳು ಈಶ್ವರ ನಮ್ಮ ಮನೆಯಾಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ನಾವು ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆಗುತ್ತೇವೆ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ಒಂದು ವೇಳೆ ನಾವು ಬ್ರಹ್ಮಾಂಡದಲ್ಲಿ ನಿವಾಸವನ್ನು ಮಾಡುತ್ತೇವೆ ಎಂದು ಹೇಳಿದರೆ ಬ್ರಹ್ಮಾಂಡದಲ್ಲಿರುವಂತಹ ಈಶ್ವರ ತಂದೆಯೇ ಬೇರೆ, ಬ್ರಹ್ಮಾಂಡವೇ ಬೇರೆ ಆಗಿದೆ. ಸನ್ಯಾಸಿಗಳು ಬ್ರಹ್ಮಾಂಡವನ್ನೇ ಈಶ್ವರ ಎಂದು ತಿಳಿದುಕೊಂಡಿದ್ದಾರೆ. ಅವರು ಬ್ರಹ್ಮಾಂಡಕ್ಕೆ ಈಶ್ವರ ಎಂದು ಕರೆಯುತ್ತಾರೆ. ಅಂದರೆ ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ, ಅಂದರೆ ಈಶ್ವರನಲ್ಲಿ ಲೀನ ಆಗುತ್ತೇವೆ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತಾರೆ. ಯಾವ ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅಂತಹ ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡಬೇಕು. ಏಕೆಂದರೆ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆಯಾಗಿದ್ದಾರೆ. ನೀವೀಗ ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಉತ್ತಮ ಪುರುಷರಾಗುತ್ತೀರಾ. ಕನಿಷ್ಠ ಪುರುಷರು ಉತ್ತಮ ಪುರುಷರ ಸಮ್ಮುಖಕ್ಕೆ ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ದೇವತೆಗಳ ಮಂದಿರಕ್ಕೆ ಹೋಗಿ ಕನಿಷ್ಠ ಪುರುಷರು ದೇವತೆಗಳಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ನಾವೇ ಈಗ ಪುನಃ ದೇವತೆಗಳಾಗುತ್ತೇವೆ. ಇದು ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ವಿರಾಟ ರೂಪದ ಬಗ್ಗೆ ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ಇದು ವಿರಾಟ ಚಕ್ರ ಆಗಿದೆ.
ಬ್ರಾಹ್ಮಣರು, ದೇವತೆಗಳು, ಕ್ಷತ್ರಿಯರು ಎಂದು ಗಾಯನವನ್ನು ಮಾಡುತ್ತಾರೆ. ಲಕ್ಷ್ಮೀನಾರಾಯಣ ಮುಂತಾದವರ ಚಿತ್ರ ಕೂಡ ಇದೆ. ಪರಮಾತ್ಮ ತಂದೆ ಬಂದು ಎಲ್ಲಾ ಮಾತನ್ನು ಸರಿಪಡಿಸುತ್ತಾರೆ. ಪರಮಾತ್ಮ ತಂದೆ ಈಗ ನಿಮ್ಮನ್ನೂ ಕೂಡ ಸರಿಪಡಿಸುತ್ತಿದ್ದಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಅನೇಕ ಜನ್ಮದಿಂದ ನೀವು ಏನೆಲ್ಲವನ್ನು ಮಾಡುತ್ತಾ ಬಂದಿದ್ದೀರೋ ಅದೆಲ್ಲ ತಪ್ಪೇ ಆಗಿತ್ತು. ಆದ್ದರಿಂದ ನೀವು ತಮೋ ಪ್ರಧಾನರಾಗಿದ್ದೀರಾ. ಈ ಜಗತ್ತು ಅಸತ್ಯದ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಏಕೆಂದರೆ ಇದು ರಾವಣನ ರಾಜ್ಯ ಆಗಿದೆ. ಇಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ರಾವಣ ರಾಜ್ಯ ಅಸತ್ಯದ ಜಗತ್ತಾಗಿದೆ, ರಾಮರಾಜ್ಯ ಸತ್ಯದ ಜಗತ್ತಾಗಿದೆ. ಇದು ಕಲಿಯುಗ ಆಗಿದೆ, ಅದು ಸತ್ಯುಗ ಆಗಿದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇಲ್ಲಿ ಪರಮಾತ್ಮ ತಂದೆ ಶಾಸ್ತ್ರವನ್ನು ತೆಗೆದುಕೊಂಡು ಜ್ಞಾನವನ್ನು ಹೇಳುವುದನ್ನು ಎಂದಾದರೂ ನೋಡಿದ್ದೀರಾ? ಪರಮಾತ್ಮ ತಂದೆ ಸ್ವಯಂನ ಬಗ್ಗೆ ಕೂಡ ಜ್ಞಾನವನ್ನು ನೀಡಿದ್ದಾರೆ ಮತ್ತು ರಚನೆಯ ಬಗ್ಗೆ ಕೂಡ ತಿಳಿಸಿದ್ದಾರೆ. ಶಾಸ್ತ್ರದ ಜ್ಞಾನ ಯಾರ ಬುದ್ಧಿಯಲ್ಲಿ ಇರುತ್ತದೆಯೋ ಅವರು ಶಾಸ್ತ್ರದ ಜ್ಞಾನವನ್ನು ಓದಿ ಅನ್ಯರಿಗೆ ತಿಳಿಸುತ್ತಾರೆ. ಅಂದ ಮೇಲೆ ಸರ್ವರಿಗೂ ಸುಖವನ್ನು ನೀಡುವಂತಹ ಸುಖದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಅವರಿಗೆ ಪರಂಪಿತಾ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಬೇಹದ್ದಿನ ತಂದೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ. ಐದು ಸಾವಿರ ವರ್ಷದ ಮೊದಲು ನೀವೆಲ್ಲರೂ ಸತ್ಯುಗದ ನಿವಾಸಿಗಳಾಗಿದ್ದೀರಿ. ಐದು ಸಾವಿರ ವರ್ಷದ ಮೊದಲು ನೀವೆಲ್ಲರೂ ಸ್ವರ್ಗದ ನಿವಾಸಿಗಳಾಗಿದ್ದೀರಿ. ಈಗ ನೀವು ನರಕದ ನಿವಾಸಿಗಳಾಗಿದ್ದೀರಾ. ಈ ರಾವಣ ರಾಜ್ಯದಲ್ಲೂ ಕೂಡ ರಾಜರು ಮಹಾರಾಜರು ಇರುತ್ತಾರೆ. ಆ ರಾಜರಲ್ಲಿ ಬಹಳಷ್ಟು ಶ್ರೀಮಂತರು ಮತ್ತು ಕಡಿಮೆ ಶ್ರೀಮಂತರು ಇರುತ್ತಾರೆ. ಆದರೆ ದ್ವಾಪರಯುಗ ಮತ್ತು ಕಲಿಯುಗದ ರಾಜರಿಗೆ ಸೂರ್ಯವಂಶಿ ಅಥವಾ ಚಂದ್ರವಂಶಿಗಳು ಎಂದು ಕರೆಯುವುದಿಲ್ಲ. ಈ ಕಲಿಯುಗದಲ್ಲಿ ಶ್ರೀಮಂತರಿಗೆ ಮಹಾರಾಜರು ಅನ್ನುವ ಬಿರುದು ಸಿಗುತ್ತದೆ. ಕಡಿಮೆ ಶ್ರೀಮಂತರಿಗೆ ರಾಜರು ಅನ್ನುವ ಬಿರುದು ಸಿಗುತ್ತದೆ. ಈಗ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಈ ಸಮಯದಲ್ಲಿ ಹೇಳಲು ಕೇಳಲು ಮಾಲೀಕ ಅಂತೂ ಇಲ್ಲ. ರಾಜರನ್ನು ಪ್ರಜೆಗಳು ಅನ್ನದಾತ ಎಂದು ತಿಳಿದುಕೊಂಡಿದ್ದಾರೆ. ಈಗ ಆ ರಾಜರ ರಾಜ್ಯ ಸಮಾಪ್ತಿಯಾಯಿತು. ಈ ಸಮಯದ ಪ್ರಜೆಗಳ ಪರಿಸ್ಥಿತಿ ಏನಾಗಿದೆ ನೋಡಿ. ಪ್ರಜೆಗಳು ಪರಸ್ಪರ ಎಷ್ಟೊಂದು ಜಗಳವನ್ನು ಮಾಡುತ್ತಿದ್ದಾರೆ, ಎಷ್ಟೊಂದು ಹೊಡೆದಾಡುತ್ತಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನ ಇದೆ. ರಚಯಿತ ಆದಂತಹ ಪರಮಾತ್ಮ ತಂದೆ ಈಗ ಪ್ರತ್ಯಕ್ಷದಲ್ಲಿ ಇದ್ದಾರೆ. ಭಕ್ತಿ ಮಾರ್ಗದಲ್ಲಿ ಪುನಃ ಪರಮಾತ್ಮ ತಂದೆಯ ಕಥೆಯನ್ನು ನಿರ್ಮಾಣ ಮಾಡುತ್ತಾರೆ. ನೀವೀಗ ಪ್ರತ್ಯಕ್ಷದಲ್ಲಿ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅರ್ಧ ಕಲ್ಪ ನೀವು ರಾಜ್ಯವನ್ನು ಆಳುತ್ತೀರಾ. ನಂತರ ಕಥೆಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಚಿತ್ರಗಳಂತೂ ಇರುತ್ತದೆ. ನೀವು ಯಾರನ್ನು ಬೇಕಾದರೂ ಕೇಳಿ, ಈ ದೇವತೆಗಳು ಯಾವಾಗ ರಾಜ್ಯವನ್ನು ಆಳುತ್ತಿದ್ದರು ಎಂದು. ಆಗ ಜಗತ್ತಿನ ಜನ ದೇವತೆಗಳು ರಾಜ್ಯವನ್ನು ಆಳಿ ಹೋಗಿ ಲಕ್ಷಾಂತರ ವರ್ಷ ಆಯಿತು ಎಂದು ಹೇಳುತ್ತಾರೆ. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ.
ನೀವು ಪವಿತ್ರ ಗೃಹಸ್ಥ ಆಶ್ರಮದವರಾಗಿದ್ದೀರಾ, ಪುನಃ ನೀವೇ ಅಪವಿತ್ರ ಗೃಹಸ್ಥ ಆಶ್ರಮಕ್ಕೆ ಹೋಗಬೇಕು. ಸ್ವರ್ಗದ ಸುಖದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿವೃತ್ತಿ ಮಾರ್ಗದವರು ಎಂದು ಪ್ರವೃತ್ತಿ ಮಾರ್ಗದವರಿಗೆ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ನಿವೃತ್ತಿ ಮಾರ್ಗದ ಸನ್ಯಾಸಿಗಳು ಮೊದಲು ಕಾಡಿನಲ್ಲಿ ಇರುತ್ತಿದ್ದರು, ಏಕೆಂದರೆ ಮೊದಲು ಆ ಸನ್ಯಾಸಿಗಳಲ್ಲಿ ಶಕ್ತಿ ಇತ್ತು. ಕಾಡಿನಲ್ಲೇ ನಿವಾಸವನ್ನು ಮಾಡುತ್ತಿದ್ದಂತಹ ಸನ್ಯಾಸಿಗಳಿಗೆ ಊರಿನಲ್ಲಿರುವಂತಹ ಗೃಹಸ್ಥಿಗಳು ಭೋಜನವನ್ನು ತಲುಪಿಸುತ್ತಿದ್ದರು. ಈಗ ಸನ್ಯಾಸಿಗಳಲ್ಲಿ ಆ ಶಕ್ತಿ ಉಳಿದಿಲ್ಲ. ಹೇಗೆ ನಿಮ್ಮಲ್ಲಿ ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುವಂತಹ ಶಕ್ತಿ ಇತ್ತು, ಈಗ ರಾಜ್ಯವನ್ನು ಆಳುವಂತಹ ಶಕ್ತಿ ನಿಮ್ಮಲ್ಲಿ ಎಲ್ಲಿದೆ? ನೀವು ಅದೇ ಆತ್ಮರೇ ಆಗಿದ್ದೀರಾ, ಆದರೆ ಆ ಶಕ್ತಿ ಈಗ ನಿಮ್ಮಲ್ಲಿ ಇಲ್ಲ. ಭಾರತದ ನಿವಾಸಿಗಳ ನಿಜವಾದ ಧರ್ಮ ಯಾವುದಾಗಿತ್ತೋ ಈಗ ಆ ಧರ್ಮ ಇಲ್ಲ. ಎಲ್ಲರೂ ಅಧರ್ಮದ ಮಾರ್ಗದಂತೆ ನಡೆಯುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ, ಅಧರ್ಮದ ವಿನಾಶವನ್ನು ಮಾಡುತ್ತೇನೆ. ಅಧರ್ಮದ ಮಾರ್ಗದಂತೆ ನಡೆಯುತ್ತಿರುವಂತಹ ಆತ್ಮರನ್ನು ಪರಮಾತ್ಮ ತಂದೆ ಧರ್ಮದ ಮಾರ್ಗದ ಕಡೆ ಕರೆದುಕೊಂಡು ಹೋಗುತ್ತಾರೆ. ಈಗ ಯಾರೆಲ್ಲ ಈ ಜಗತ್ತಿನಲ್ಲಿ ಉಳಿದಿದ್ದಾರೋ ವಿನಾಶದ ಸಮಯದಲ್ಲಿ ಅವರ ವಿನಾಶ ಕೂಡ ಆಗುತ್ತದೆ. ಇನ್ನು ಮಕ್ಕಳಿಗೆ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ಪರಮಾತ್ಮ ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ಕರೆಯಲಾಗುತ್ತದೆ. ಯಾವಾಗ ನಿಮ್ಮ ಜೀವನದಲ್ಲಿ ದುಃಖ ಜಾಸ್ತಿಯಾಗುತ್ತದೆಯೋ ಆಗ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಸುಖಿಗಳನ್ನಾಗಿ ಮಾಡುತ್ತಾರೆ. ಈ ಆಟ ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಉತ್ತಮ ಪುರುಷರಾಗುವುದಕ್ಕೋಸ್ಕರ ಆತ್ಮ ಅಭಿಮಾನಿಯಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಈಗ ಸತ್ಯ ತಂದೆ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಯಾವುದೇ ಪ್ರಕಾರದ ಅಸತ್ಯದ ಕಾರ್ಯವನ್ನು ಮಾಡಬಾರದು. ಅಂದರೆ ಈಗ ನಾವು ಯಾವುದೇ ಪ್ರಕಾರದ ತಪ್ಪು ಕಾರ್ಯವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಮಾಯೆಯ ಬಿರುಗಾಳಿಯನ್ನು ನೋಡಿ ಭಯಪಡಬಾರದು. ಸತ್ಯದ ನೌಕೆ ಅಲುಗಾಡುತ್ತದೆ, ಆದರೆ ಸತ್ಯದ ನೌಕೆ ಎಂದೂ ಮುಳುಗುವುದಿಲ್ಲ ಅನ್ನುವ ಮಾತಿನ ಸ್ಮೃತಿ ಸದಾ ಇರಬೇಕು. ಸದ್ಗುರುವಿನ ಮಕ್ಕಳಾದ ನೀವು ಸದ್ಗುರು ಆಗಿ ಎಲ್ಲರ ನೌಕೆಯನ್ನು ಪಾರು ಮಾಡಬೇಕು. ಇಂದಿನ ವರದಾನ ಆಗಿದೆ. ಸಹಜ ಯೋಗದ ಸಾಧನೆಯ ಮೂಲಕ ಸಾಧನಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪ್ರಯೋಗಿ ಆತ್ಮರಾಗಿ, ಸಾಧನಗಳು ಇದ್ದರೂ ಕೂಡ, ಸಾಧನಗಳನ್ನು ಪ್ರಯೋಗದಲ್ಲಿ ತರುತ್ತಿದ್ದರೂ ಕೂಡ ನಿಮ್ಮ ಯೋಗದ ಸ್ಥಿತಿ ಏರುಪೇರಿನಲ್ಲಿ ಬರಬಾರದು. ಯೋಗಿಗಳಾಗಿ ಸಾಧನಗಳನ್ನು ಪ್ರಯೋಗದಲ್ಲಿ ತರಬೇಕು. ಆಗ ನಿಮ್ಮ ಸ್ಥಿತಿಗೆ ಭಿನ್ನ ಸ್ಥಿತಿ ಎಂದು ಕರೆಯಲಾಗುತ್ತದೆ. ನೀವು ಈ ಜಗತ್ತಿನಲ್ಲಿ ನಿಮಿತ್ತ ಮಾತ್ರರಾಗಿ ಇದ್ದೀರಾ. ಅನಾಸಕ್ತ ರೂಪದಲ್ಲಿ ಸಾಧನಗಳನ್ನು ಪ್ರಯೋಗದಲ್ಲಿ ತರಬೇಕು. ನಿಮಿತ್ತ ಮಾತ್ರರಾಗಿ ಸಾಧನಗಳನ್ನು ಪ್ರಯೋಗದಲ್ಲಿ ತರಬೇಕು. ಒಂದು ವೇಳೆ ಯಾವುದಾದರೂ ವಸ್ತುವಿನ ಬಗ್ಗೆ ಇಚ್ಛೆ ಇದ್ದರೆ ಆ ಇಚ್ಛೆ ಒಳ್ಳೆಯವರಾಗಲು ಬಿಡುವುದಿಲ್ಲ.
ಆಗ ಪರಿಶ್ರಮವನ್ನು ಪಡುವುದರಲ್ಲೇ ನಮ್ಮ ಸಮಯ ಸಮಾಪ್ತಿಯಾಗಿ ಬಿಡುತ್ತದೆ. ಆ ಸಮಯದಲ್ಲಿ ನೀವು ಸಾಧನೆಯನ್ನು ಮಾಡಲು ಪ್ರಯತ್ನ ಪಡುತ್ತೀರಾ, ಆದರೆ ಸಾಧನಗಳು ನಿಮ್ಮನ್ನು ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಆದ್ದರಿಂದ ಪ್ರಯೋಗಿ ಆತ್ಮರಾಗಿ ಸಹಜ ಯೋಗದ ಸಾಧನೆಯ ಮೂಲಕ ಸಾಧನಗಳ ಮೇಲೆ ಅಂದರೆ ಪ್ರಕೃತಿಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಸ್ವಯಂ ಸಂತುಷ್ಟರಾಗಿದ್ದು ಸರ್ವರನ್ನು ಸಂತುಷ್ಟಪಡಿಸುವಂತಹ ಸಂತುಷ್ಟ ಮಣಿಗಳಾಗಬೇಕು. ಯಾರು ಸ್ವಯಂ ಸಂತುಷ್ಟರಾಗಿದ್ದು ಸರ್ವರನ್ನೂ ಸಂತುಷ್ಟಪಡಿಸುತ್ತಾರೋ ಅವರೇ ಸಂತುಷ್ಟ ಮಣಿಯಾಗಿದ್ದಾರೆ. ಒಳ್ಳೆಯದು. Omshanti.